Hi friends, welcome back to my YouTube channel. Friends, ನಾನಿವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಬ್ಲಾಗ್ ಮಾಡಬೇಕಂದ್ರೆ ಸ್ವಲ್ಪ ಹೆವಿ ಕೆಲಸ ಇತ್ತು, ಹಾಗೆ ಬ್ಯುಸಿ ಕೂಡ ಇದ್ನಲ್ಲ, ಸೊ ಹಾಗಾಗಿ ಮಾಡೋಕ್ಕಾಗಲಿಲ್ಲ. ನಾನೀಗ ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾಕೆ ಬ್ಯುಸಿ ಇದ್ದೆ ಅಂತ ಕೂಡ ಹೇಳ್ತೀನಿ. ಸೊ ತೋರಿಸ್ತೀನಿ ಬನ್ನಿ ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಅಂತ. ಸೊ ಯಾಕೆ ಬ್ಯುಸಿ ಇದ್ದೆ ಗೊತ್ತಾ? ಸೊ ನಮ್ಮ ತಂಗಿ, ನಮ್ಮ ತಂಗಿ ಮಗಳು ಬಂದಿದ್ದರು. ಹಾಗಾಗಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ನನಗೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಮಧ್ಯಾಹ್ನದಿಂದ ಸ್ವಲ್ಪ ಫ್ರೀ ಮಾಡಿಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆಯಿಂದ ಇವತ್ತು ತುಂಬ ಗಲಾಟೆ ನೋಡಿ, ಮನೆಯೆಲ್ಲ ಹ್ಯಾಂಗೆ ಮಾಡಿದ್ದಾಳೆ ಅಂತ. ಶ್ರೀನು ಇದ್ದರೆ ಪರವಾಗಿಲ್ಲ, ಅವಳ ಜೊತೆ ಆಟ ಆಡ್ತಾಳೆ. ಸೊ ಶ್ರೀನು ಸ್ಕೂಲಿಗೆ ಹೋಗಿದ್ದಾಳಲ್ವ, ಸೊ ಹಾಗಾಗಿ ನಾವೇ ಇವಳನ್ನು ನೋಡ್ಕೋಬೇಕು. ನೋಡಿ ಹ್ಯಾಂಗೆ ಮಾಡ್ತಾ ಇದ್ದಾಳೆ. ಅವನ್ ಬಂಗಾರಿ, ಹಾಯ್ ಅನು, ಹಾಯ್ ಹಾಯ್. ಬರೀ ಸ್ಮೈಲ್, ಏನು ಹೇಳಿದ್ರು ಸ್ಮೈಲ್. ಸೊ ಅಳೋದೇನಿಲ್ಲ, ಬಟ್ ತುಂಬ ಹೊಸ್ತಲ್ವ ಮನೆ ಆಗಿರ್ಬೋದು, ಸೊ ನಾವಾಗಿರ್ಬೋದು ತುಂಬ ಹೊಸಬ್ರು. ಹಾಗಾಗಿ ಸ್ವಲ್ಪ ಅವಳಿಗೆ ಯಾರು ಇವರು, ಎಲ್ಲಿಂದ ಬಂದಿದ್ದಾರೆ, ಇವ್ರು ಯಾರು ಹೊತ್ಕೊಂಡಿದ್ದಾರೆ ಅಂತ ನೋಡ್ತಾ ಇರ್ತಾಳೆ. ನೋಡೋದು, ನಗೋದು. ಕಲಡು ಕಲಡು, ಪಪ್ಪ ಇರ್ತಾರೆ ನೋಡೋದು. ಪಪ್ಪ ಹಾಯ್ ಮಾಡು. ಹ್ಞೂ, ಪಪ್ಪ ನೋಡ್ತಿರ್ತಾರೆ, ಹಾಯ್ ಮಾಡು ಮಲ್ಲ. ಹ್ಞೂ, ಸೊ ಇವಳಿಗೋಸ್ಕರ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಹಾಗೆ ನನಗೆ ಸ್ವಲ್ಪ ಹುಷಾರು ಇರಲಿಲ್ಲಲ್ವ, ಸೊ ಫೀವರ್ ಆಗಿದೆ. ಸೊ ಇನ್ನೂ ಕಡಿಮೆ ಆಗ್ತಾ ಇಲ್ಲ. ಸೊ ಧ್ವನಿ ಎಲ್ಲ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಸೊ ಅಷ್ಟು ನೀರು ಕೂಡ ಕುಡ್ದಿದ್ನಲ್ವ, ಸೊ ಕೋಲ್ಡ್ ಆಗಿರ್ಬೋದು. ಸೊ ಫಿಲ್ಟ್ರ್ ವಾಟರ್ ಯೂಸ್ ಮಾಡ್ತಿದ್ವಿ, ಬಟ್ ಅಲ್ಲಿ ಫಿಲ್ಟ್ರ್ ವಾಟರ್ ಯೂಸ್ ಮಾಡೋದು ಸ್ವಲ್ಪ ಕಡಿಮೆ ಆಯಿತು, ಹಾಗಾಗಿ ಫೀವರ್ ಬಂದುಬಿಟ್ಟಿದೆ. ಸೊ ಧ್ವನಿ ಎಲ್ಲ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಏನು ಮಾತಾಡಬೇಕು ಅಂತ ಬರೀ ವಾಯ್ಸೇ ಕೊಡ್ತಾ ಇದ್ದೆ ನಾನು. ಸೊ ಇವಾಗ ಮಾತಾಡ್ತಾ ಇದ್ದೀನಿ. ಬಂಗಾರಿ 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 ಜೊತೆ ಟೈಮ್ ಹೋದರೆ ನಮಗೆ ಟೈಮೇ ಗೊತ್ತಾಗೋದಿಲ್ಲ ಬೆಳಗ್ಗೆಯಿಂದ. ಸೊ ಇದೇ ಕೆಲಸ, ಸೊ ಕ್ಲೀನ್ ಮಾಡೋದು, <coughs> ಮತ್ತೆ ಎತ್ತು ಹಾಕೋದು, ಕ್ಲೀನ್ ಮಾಡೋದು, ಮತ್ತೆ ಎತ್ತು ಹಾಕೋದು. ಅಡುಗೆ ಮಾಡಬೇಕು ಮಧ್ಯಾಹ್ನ ಬೇರೆ. ಬೆಳಗ್ಗೆ ನಾವು ಇಡ್ಲಿ ಮತ್ತು ವಡ ಮಾಡಿದ್ವಿ, ಹಾಗಾಗಿ ಎಲ್ಲರೂ ಕೂಡ ತಿಂದ್ವಿ ಅಲ್ಲ. ಸೊ ಈಗ ಮಧ್ಯಾಹ್ನಕ್ಕೆ ಅಡುಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ. ಸೊ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋಬೇಕು. ನಾನಿವತ್ತು ಬದ್ನೆಕಾಯಿ ಪಲ್ಯ ಮಾಡೋಣ ಅಂತ. ಸೊ ಮಾರ್ಕೆಟಿಂದ ತೊಗೊಂಡು ಬಂದ್ವಿ ತರಕಾರಿ ಎಲ್ಲ. ಸೊ ಈಗ ತಾನೇ ಫ್ರೆಶ್ ಆಗಿ ತೊಳೆದು ಇಟ್ಟಿದ್ದೀನಿ. ಸೊ ನೀರೆಲ್ಲ ಹೋಗ್ಬಿಟ್ಟಿದೆ. ಇನ್ನೇನು ಸ್ವಲ್ಪ ಚಪಾತಿ ಮತ್ತು ರೈಸ್ ಮಾಡ್ತೀನಿ. ಚಿತ್ರಾನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಚಿತ್ರಾನ್ನ, ಚಪಾತಿ ಮತ್ತು ಬದ್ನಿಕಾಯಿ ಪಲ್ಯ ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ.
ಸೊ ಇದನ್ನು ಮಾರ್ಕೆಟಿಂದ ತರ್ತೀವಲ್ವ, ಸೊ ನಿಮಗೆ ಒಂದು ಟಿಪ್ಸ್ ಆಗಿರ್ಬೋದು ಕಿಚನ್ದು. ಸೊ ಮಾರ್ಕೆಟಿಂದ ಏನೇ ತೊಗೊಂಡು ಬಂದ್ರೂ, ಅಂದರೆ ತರಕಾರಿ ಐಟಮ್ಸ್ ತೊಗೊಂಡು ಬಂದರೂ ಕ್ಲೀನಾಗಿ ವಾಶ್ ಮಾಡಿಕೊಂಡು ಅಡುಗೆ ಮಾಡೋದ್ರಿಂದ ನಮಗೆ ಹೆಲ್ತ್ ಕೂಡ ತುಂಬ ಒಳ್ಳೆಯದು. ಇದರಿಂದ ಎಷ್ಟೋ ಬ್ಯಾಕ್ಟೀರಿಯಾಗಳೆಲ್ಲ ಕುತ್ಕೊಂಡಿರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ಆಗುತ್ತೆ. ಸೊ ನೀವು ತಣ್ಣೀರಿಂದ ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಲೈಟಾಗಿ ಬಿಸಿನೀರು ಮತ್ತು ಕೆಲವೊಂದು ಸ್ವಲ್ಪ ಸೋಡಾ ಹಾಕಿಬಿಟ್ಟು ಕ್ಲೀನಾಗಿ ವಾಶ್ ಮಾಡಿಕೊಂಡ್ರೆ ಸೊ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ. ಒಂದು ಸ್ವಲ್ಪನ ಕೂಡ ಒಳಗಡೆ ಡಸ್ಟ್ ಕೂಡ ಇರೋದಿಲ್ಲ, ಕ್ರಿಮಿ ಕೀಟಗಳು ಕೂಡ ಅಂತೂ ಇರೋದಿಲ್ಲ. ಸೊ ಹಾಗೆ ನಾನು ಕೂಡ ಡೈಲಿ ಈ ಥರ ತೊಗೊಂಡು ಬಂದರೆ ವಾಶ್ ಮಾಡಿಕೊಂಡು ಇಟ್ಕೊಂಡು ಬಿಡ್ತೀನಿ. ಆಮೇಲೆ ನಾವು ಬೇಕಾದಾಗ ತೊಗೊಂಡು ತೊಗೊಂಡು ಅಡುಗೆನ ಮಾಡ್ಕೋಬೋದು. ಸೊ ಬನ್ನಿ, ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತ ಹೇಳ್ಬೋದು, ಎಣ್ಣೆ ಬದ್ನಿಕಾಯಿ ಅಂತ ಮಾಡ್ತಾರೆ. ಸೊ ನಾನು ಕೂಡ ಅದೇ ಮಾಡ್ತಾ ಇದ್ದೀನಿ ಇವತ್ತು ಮಧ್ಯಾಹ್ನಕ್ಕೆ. ಇಲ್ಲಿ ನೋಡ್ತಾ ಇದ್ರಲ್ವಾ, ಸೊ ನಾವು ಈ ಥರ ಕಟ್ ಮಾಡ್ಕೊಂಡಿರ್ತೀವಿ. ಕಟ್ ಮಾಡಿಕೊಂಡು ಸ್ವಲ್ಪ ಅಡುಗೆ ಮಾಡೋದು ಲೇಟ್ ಆಗುತ್ತೆ ಒಂದೊಂದು ಸಾರಿ. ಹಾಗಾಗಿ ಲೇಟ್ ಆದಮೇಲೆ ಈ ಥರ ಕಟ್ ಮಾಡ್ಕೊಂಡಿರ್ತೀವಲ್ವ, ಸೊ ಇದು ಏನಾಗುತ್ತೆ ಅಂದರೆ ಕಪ್ಪಗಾಗುತ್ತೆ. ಈ ಕಪ್ಪಗಾಗೋದನ್ನು ತಡಿಬೇಕಾದ್ರೆ ನಾವು ಸ್ವಲ್ಪ ನೀರು ತೊಗೊಳ್ಬೇಕು. ಆ ಬೌಲಲ್ಲಿ ನೀರು ತೊಗೊಂಡು ಅದಕ್ಕೆ ಸ್ವಲ್ಪ ನಾನು ಸಾಲ್ಟ್ ಹಾಕೋತಾ ಇದ್ದೀನಿ. ಸಾಲ್ಟ್ ಅಷ್ಟು ಇಷ್ಟು ಅಂತೇನಿಲ್ಲ, ಸೊ ಎಷ್ಟು ಮೀಡಿಯಮ್ ಸೈಜ್ನಲ್ಲಿ ಸ್ವಲ್ಪ ಸಾಲ್ಟ್ ಹಾಕೋಬೇಕು. ಸೊ ಸಾಲ್ಟ್ ಹಾಕ್ಕೊಂಡು ಬಿಟ್ಟ ತಕ್ಷಣ ನೀವು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಸಾಲ್ಟ್ ಹಾಕ್ಕೊಂಡು ಅಷ್ಟೇ ಬಿಡ್ತಾರಲ್ವ, ಸೊ ನಾನು ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಮಾತ್ರ ಅರಿಶಿನ ಹಾಕ್ಕೊಳ್ತೀನಿ. ಸೊ ಈ ಥರ ಕಟ್ ಮಾಡಿಕೊಂಡು ಇದ್ರೊಳಗಡೆ ಹಾಕ್ಬಿಡ್ಬೇಕು. ಸೊ ಯಾವಾಗ ಬೇಕಾದರೂ ಅಡುಗೆ ಮಾಡಿಕೊಂಡ್ರು ಅದು ಕಲರ್ ಏನು ಚೇಂಜ್ ಆಗಲ್ಲ. ನಾವು ಅಷ್ಟೇ ಬಿಟ್ಟರೆ ಬ್ಲ್ಯಾಕ್ ಆಗಿಬಿಡುತ್ತೆ. ಪಲ್ಯ ಎಲ್ಲ ಮಾಡ್ತೀವಲ್ವ, ಸೊ ಅದು ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಇದ್ರ ಕಾಂಬಿನೇಷನ್ ಗಾಗಿ ಚಪಾತಿ ಮಾಡ್ಕೋಬೋದು, ಬಿಟ್ಟರೆ ರೊಟ್ಟಿ ಮಾಡಬೇಕು, ಅದ್ರ ಜೊತೆ ಕೂಡ ಚೆನ್ನಾಗಿ ಆಗುತ್ತೆ ಇದು ಪಲ್ಯ. ಸೊ ಇದು ಒಂದೇ ಸ್ಟೈಲಲ್ಲಿ ಏನು ಮಾಡೋದಿಲ್ಲ, ಸೊ ಹಲವಾರು ವೆರೈಟಿ ಡಿಸೈನಲ್ಲಿ ಈ ಪಲ್ಯನ ಮಾಡ್ಬೋದು. ಕೆಲವೊಬ್ರು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿಕೊಂಡು ಮಾಡ್ತಿರ್ತಾರೆ. ಇನ್ನು ಕೆಲವೊಬ್ರು ಅಂದರೆ ಸೊ ಈ ಪೀಸ್ ಇರುತ್ತಲ್ವ, ದಪ್ಪ ದಪ್ಪ ಉದ್ದಕ್ಕೂ ಕಟ್ ಮಾಡಿಕೊಂಡು ಮಾಡ್ತಿರ್ತಾರೆ. ಸೊ ಯಾವ ರೀತಿ ಆದ್ರೂ ಕೂಡ ಅದು ಕೆಲವೊಬ್ಬರಿಗೆ ಇದೇ ಸ್ಟೈಲಲ್ಲಿ ತುಂಬ ಇಷ್ಟ ಆಗ್ಬಿಡುತ್ತೆ, ಒಂಥರ ಲೆಗ್ ಪೀಸ್ ಕಡ್ದಾಗ ಆಗುತ್ತಲ್ವ, ಸೊ ಈ ಥರ. ಹಾಗಾಗಿ ಇದೇ ಥರನೇ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಆಗಿರುತ್ತೆ ಅಂತ ನಾನು ಜಾಸ್ತಿ ಇದನ್ನು ಈ ಥರನೇ ಮಾಡ್ಕೊಳ್ಳೋದು.
ಏನಿದು? ಹ್ಞೂ, ಏನು? ಹ್ಞೂ, ತಾತ ತಾತ ಕೊಡು ಕೊಡು ಕೊಡು. ಯಾರ ಕೈಗೂ ಕೊಡೋದಿಲ್ಲ. ಸೊ ಎಷ್ಟೇ
ಲುಕ್ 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 ನೋಡಿ ಮೇಡಮ್.
ಕೂದಲ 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 ಎಲ್ಲ ಹರಿದ್ಬಿಡ್ತೀನಿ ನಾನು, ಕೂದಲ ಎಲ್ಲ ಹರಿದ್ಬಿಡ್ತೀನಿ.
ಎಲ್ಲೋಡು.
ಕಷ್ಟಪಟ್ಟು ಬೆಳೆಸ್ತೀನಿ ಗೊತ್ತು. ತಾ ಮತ್ತ.
ತಾ.
ತಾ. ಕೊಡು.
ತಾ.
ನನಗೆ ಕೊಡು, ಅಲ್ಲಿ ಬೇಡ, ನನಗೆ ಕೊಡು, ನನಗೆ ಕೊಡು, ನನಗೆ ನನಗೆ ಕೊಡು, ನನಗೆ ತಾ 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 ತಾ. ಏ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಶೇಂಗಾ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಕೆಲವೊಬ್ಬರು ಹುಣ್ಚಿಕಾಯಿ ಇರುತ್ತಲ್ವ, ಸೊ ಅದರದ್ದು ರಸ ಇರುತ್ತಲ್ವ, ಅದು ಹಾಕೋತಾರೆ. ಸೊ ನಾನು ನಿಂಬೆ ಹಣ್ಣನ್ನು ಹಾಕ್ಕೋತೀನಿ. ಸೊ ಇದು ಎರಡು ಪೀಸ್ ಅಲ್ಲ, ಸೊ ಒನ್ ಪೀಸ್ ಮಾತ್ರ ಹಾಕೊಳ್ಳೋದು. ಒಂದು ಟೇಬಲ್ ಸ್ಪೂನಷ್ಟು ಖಾರ ಹಾಕ್ಕೊಳ್ಬೇಕು. ನೀವು ಜಾಸ್ತಿ ಖಾರನ ತಿಂತಾ ಇದ್ದರೆ ಸೊ 2 ಟೇಬಲ್ ಸ್ಪೂನಷ್ಟು ಹಾಕೋಬೋದು. ಒಂದು ಚಿಟಿಕೆದಷ್ಟು ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆದಷ್ಟು ಅರಿಶಿನ ಕೂಡ ಹಾಕೋಬೇಕು. ಇದಕ್ಕೆ ಸ್ವಲ್ಪ ಮಸಾಲೆ ಹಾಕ್ಕೊಂಡಿದ್ದೀನಿ. ಸೊ ಮನೆಯಲ್ಲಿರುವಂಥ ಮಸಾಲೆ ಖಾರ ಆದರೆ ತುಂಬ ಟೇಸ್ಟ್ ಆಗಿರುತ್ತೆ, ಹಾಗಾಗಿ ಅದನ್ನು ಕೂಡ ನೀವು ಹಾಕ್ಕೊಂಡು ಅಡುಗೆನ ಮಾಡ್ಕೋಬೋದು. ಸೊ ನಾನು 1 ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣ ರಸನ ಹಾಕೋತಾ ಇದ್ದೀನಿ. ಟೊಮೊಟೊ ಬಳಸಿದ್ರೆ ಸೊ ನಿಂಬೆಹಣ್ಣು ರಸ ನೀವು ಹುಣ್ಚಿಕಾಯಿ ರಸ ಇರುತ್ತಲ್ವ, ಅದನ್ನು ಹಾಕ್ಕೊಂಡ್ರು ಪರವಾಗಿಲ್ಲ. ಸೊ ಮೂರದ್ರಲ್ಲಿ ಯಾವುದಾದ್ರೂ ಒಂದು ಹುಳಿ ಕಂಟೆಂಟ್ ಸ್ವಲ್ಪ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಬರುತ್ತೆ ಅಂತ ಸೊ ಹಾಕ್ಕೊಳ್ಳೋದು. ಸೊ ಇದನ್ನು ಈ ರೀತಿಯಾಗಿ ಕಲಿಸ್ಕೋಬೇಕಾಗತ್ತೆ. ಸೊ ಹಾಗಾಗಿ ಸ್ವಲ್ಪ ನಾನು ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಜಾಸ್ತಿ ಏನಿಲ್ಲ, ಒಂದು ಸ್ವಲ್ಪ ಅಷ್ಟೇ. ಒಳಗಡೆ ಹೋಗಿ ಕುತ್ಕೋಬೇಕಲ್ಲ ತುಂಬು ಒಳಗಡೆ, ಹಾಗಾಗಿ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ.
ಈ ಥರ ಒಳಗಡೆ ನೀಟಾಗಿ ಒಳಗಡೆ ತುಂಬಬೇಕು.
ಇನ್ನು ಕಂಪ್ಲೀಟಾಗಿ ಬದನೆಕಾಯಿ ಒಳಗಡೆ ಪುಡಿ ಅಂತೂ ತುಂಬ್ಕೊಂಡಿದ್ದೀನಿ. ಸೊ ಅದನ್ನು ಹೇಗೆ ಫ್ರೈ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಬಾಣಲಿಯಲ್ಲಿ ಎಣ್ಣೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ, ಕರಿಬೇವು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಆನಿಯನ್ ಮತ್ತು ರೆಡ್ ಚಿಲ್ಲಿ ಪೌಡರ್, ಸ್ವಲ್ಪ ಅರಿಶಿಣನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆ ಒಳಗಡೆ ಪುಡಿಯನ್ನು ಹಾಕೋದ್ರಿಂದ ಚೆನ್ನಾಗಿ ಕಲರ್ ಕೂಡ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇನ್ನು ಅದಾದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇನ್ನು ರೆಡಿ ಮಾಡ್ಕೊಂಡಿರುವಂಥ ಬದನೆಕಾಯಿಯನ್ನು ಬೌಲ್ ಒಳಗಡೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಆಗೋದ್ರಿಂದ ನಾವು ಜಾಸ್ತಿ ಕುದಿಸೋ ಅವಶ್ಯಕತೆ ಏನಿಲ್ಲ. ಸೊ ನಾವು 5 ನಿಮಿಷದಷ್ಟೊತ್ತಿಗೆ ಕುದಿಸ್ಬೋದು. ಇನ್ನು ನೀರು ಕೂಡ ಅದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು ಸ್ವಲ್ಪ. ಅದಾದಮೇಲೆ ಕಂಪ್ಲೀಟಾಗಿ ರೆಡಿ ಆಗುತ್ತೆ.
ಫ್ರೆಂಡ್ಸ್, ಪಲ್ಯ ಅಂತೂ ರೆಡಿ ಆಯಿತು. ಹಾಗೆ ಹಿಟ್ಟು ಬೇರೆ ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಅದು ಸ್ವಲ್ಪ ಕುದಿಬೇಕಲ್ವಾ, ಸೊ ಕುದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕುದಿಯೋದಕ್ಕೆ ಇಡಬೇಕು. ವಿಡಿಯೋ ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳನ್ನು ಮಿಸ್ ಮಾಡದೆ ನೀವು ನೋಡ್ಬೋದು. ಸೊ ನಾನು ಏನೋ ಒಂದು ತೊಗೊಂಡಿದ್ದೀನಿ, ನಿಮಗೂ ಕೂಡ ತೋರಿಸ್ತೀನಿ. ಸೊ ನಿಮಗೂ ತುಂಬ ಹೆಲ್ಪ್ ಆಗುತ್ತೆ. ಆಲ್ಮೋಸ್ಟ್ ತಾಯಂದ್ರಿಗಂತೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದು ನಾನು ಏನು ತೊಗೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಸೊ ನೋಡೋಣ ಬನ್ನಿ. ನಾವು ಹೊರಗಡೆ ಎಲ್ಲಾದರೂ ಹೋಗಬೇಕಾದ್ರೆ ವ್ಯಾನಿಟಿ ಬ್ಯಾಗೆಲ್ಲ ತೊಗೊಂಡು ಹೋಗ್ತೀವಲ್ವ. ಸೊ ಕೈಯಲ್ಲಿ ಹ್ಯಾಂಡ್ ಪರ್ಸ್ ಇರುತ್ತೆ, ಕೆಲವೊಂದು ಸಾರಿ ವ್ಯಾನಿಟಿ ಬ್ಯಾಗ್ಗಳನ್ನು ತೊಗೊಂಡು ಹೋಗಿರ್ತೀವಿ. ಹಾಗೆ ಎರಡೂ ಮೇಂಟೈನ್ ಮಾಡ್ಕೊಡೋ ಅಂದರೆ ಹಿಡ್ಕೊಳ್ಳೋದಂದ್ರೂ ತುಂಬಾ ಕಷ್ಟ. ಸೊ ಬೈ ಚಾನ್ಸ್ ಒಂದೊಂದು ಬಿಟ್ಬಿಡ್ತೀವಿ ಎಲ್ಲಾದರೂ, ಸೊ ಮತ್ತೆ ಅದನ್ನು ಹುಡ್ಕಾಡ್ಬೇಕಾಗುತ್ತೆ. ಹಾಗಾಗಿ ನಾನು ಒಂದು ಬ್ಯಾಗನ್ನು ತೊಗೊಂಡಿದ್ದೀನಿ. ಆ ಬ್ಯಾಗು ಎಲ್ರಿಗೂ ಯೂಸ್ ಆಗುತ್ತೆ. ಸೊ ಆಲ್ಮೋಸ್ಟ್ ಪ್ರೆಗ್ನೆಂಟ್ ಇರೋರಿಗಾಗಿರ್ಬೋದು, ಹಾಗೆ ಮಗು ಇರೋರಿಗಾಗಿರ್ಬೋದು, ಸೊ ತುಂಬ ಯೂಸ್ ಆಗುತ್ತೆ. ಸೊ ನಮ್ಮ ತಂಗಿ ಕೂಡ ಕೇಳ್ತಾ ಇದ್ಲು, ಸೊ ವೆನೈಟಿ ಬ್ಯಾಗಲ್ಲಿ ಹೇಗೆ ಇಟ್ಕೊಳ್ಳೋದು ಅಂತಂದರೆ, ಅಂದರೆ 2-3 ದಿನ ಹೋಗಿರ್ತೀವಲ್ವ, ಸೊ ಎಲ್ಲಾದರೂ ಕೆಲವೊಂದು ಬಟ್ಟೆಗಳನ್ನು ಕೂಡ ನಾವು ಇಟ್ಕೋಬೇಕಾಗುತ್ತೆ. ಸೊ ಬಟ್ಟೆ, ಬ್ಯಾಗು, ಮಕ್ಕಳ ಕೆಲವೊಂದು ಥಿಂಗ್ಸ್ಗಳಾಗಿರ್ಬೋದು, ಸೊ ಎಲ್ಲ ತೊಗೊಂಡು ಕ್ಯಾರಿ ಮಾಡ್ಕೊಂಡು ಹೋಗೋದು ಅಂದರೆ ವೆನೈಟಿ ಬ್ಯಾಗಲ್ಲಿ ತುಂಬಾ ಕಷ್ಟ. ಅದರಲ್ಲಿ ಮಗು ಬೇರೆ ಇರುತ್ತಲ್ವ, ಸೊ ಎರಡೂ ಮೇಂಟೈನ್ ಮಾಡೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಹಾಗೆ ನಾನು ತಗೊಂಡಿರುವಂತಹ ಬ್ಯಾಗ್ ತೋರಿಸ್ತೀನಿ. ಸೊ ನಿಮಗೂ ಕೂಡ ಯೂಸ್ ಆಗ್ಬೋದು. ಸೊ ನನಗಂತೂ ತುಂಬಾ ಯೂಸ್ ಆಗಿದೆ. ನಾನು ತೊಗೊಂಡಿದ್ದೀನಲ್ವ, ಸೊ ನಮ್ಮ ತಂಗಿಗೂ ಕೂಡ ಒಂದು ಕೊಡಿಸಿದ್ದೀವಿ. ಹಾಗಾಗಿ ತೋರಿಸ್ತೀನಿ ನೋಡಿ.
ಸೊ ಈ ಥರ ಬ್ಯಾಗ್ ತೊಗೊಂಡು ಹೋಗಿರ್ತೀವ. ಸೊ ಬ್ಯಾಗ್ ತೊಗೊಂಡು ಹೋದಾಗ ನಮ್ಮ ಥಿಂಗ್ಸ್ ಮಾತ್ರ ಹಾಕ್ಕೊಳಕ್ಕಾಗುತ್ತೆ, ಮಕ್ಕಳದ್ದು ಹಾಕ್ಕೊಳಕ್ಕಾಗಲ್ಲ. ಹಾಗೆ ಬಟ್ಟೆ ಕೂಡ ತೊಗೊಂಡು ಹೋಗೋಕ್ಕಾಗಲ್ಲ. ಸೊ ಈ ಬ್ಯಾಗು ಮತ್ತು ಏನು ಸ್ಕೂಲ್ ಬ್ಯಾಗ್ ಕೂಡ ತೊಗೊಂಡು ಹೋಗ್ತೀವಲ್ಲ, ಸೊ ಎರಡು ಬ್ಯಾಗ್ ಅಂದರೆ ತುಂಬ ಕಷ್ಟ ಆಗ್ಬೋದು. ಸೊ 2 in 1 ಅಲ್ಲಿ ಒಂದು ಬ್ಯಾಗ್ ತೊಗೊಂಡಿದ್ದೀನಿ. ಸೊ ಎರಡೂ ಯೂಸ್ ಆಗುತ್ತೆ, ಒಂದೇ ತೊಗೊಂಡು ಎಲ್ಲಿ ಬೇಕಾದರೂ ಕೂಡ ಕ್ಯಾರಿ ಮಾಡಿಕೊಂಡು ಹೋಗ್ಬೋದು. ಸೊ ಅದನ್ನು ನಿಮಗೆ ತೋರಿಸ್ತೀನಿ. ತುಂಬಾ ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. ಇದರಲ್ಲಿ 2 in 1 ಇದೆ ಮತ್ತು ಇದನ್ನು ಹೇಗೆ ಯೂಸ್ ಮಾಡಬೇಕು, ಯಾರೆಲ್ಲ ಯೂಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಹೇಳ್ತೀನಿ, ಓಕೆನಾ? ಸೊ ಇದು ಹ್ಯಾಂಡ್ ಬ್ಯಾಗ್ ಇದೆ, ಅಂದರೆ ಪರ್ಸ್ ನೋಡ್ತಾ ಇದ್ದೀರಲ್ವಾ? ಸೊ ನಾವು ಈಗ ಹಾಕೊಂಡು ಕೂಡ ಹೋಗ್ಬೋದು. ಸೊ ಮಕ್ಕಳಿದ್ರೆ ಸೊ ಈ ಕಡೆ ಹಾಕೊಂಡು ಮಗುನ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಆಗ್ಬೋದು. ಹಾಗಾಗಿ ಈ ಬ್ಯಾಗು ಈ ಥರ ಕೂಡ ಹಾಕೊಂಡು ಹೋಗ್ಬೋದು. ಸ್ಕೂಲಿಗೆ ಹಾಕೊಂಡು ಹೋಗ್ತಾರಲ್ವಾ, ಸೊ ಈ ಥರ ಹಾಕೊಂಡು ಎರಡೂ ಕಡೆ ಜೋಡಿಸ್ಕೊಂಡು ಕೂಡ ಹೋಗ್ಬೋದು.
ಇನ್ನು ನಾನು ಬ್ಯಾಕ್ ಸೈಡ್ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಚೆನ್ನಾಗಿ ಕಾಣಿಸೋದಕ್ಕಿಂತ ಮುಖ್ಯವಾಗಿ ನಮಗೆ ಈಸಿ ಆ್ಯಂಡ್ ಕೇರ್ಫುಲ್ ಅಂತ ಹೇಳ್ಬೋದು. ಇನ್ನು ಅದಕ್ಕೆ ನೀವು ಬ್ಯಾಕ್ ಸೈಡಲ್ಲಿ ಹಾಕ್ಕೊಂಡಿರ್ತೀರಲ್ವ, ಅದು ದುಡ್ಡು ಏನಾದರೂ ಇಟ್ಕೊಂಡಿದ್ರೆ ಅದಕ್ಕೆ ಲಾಕ್ ಕೂಡ ಮಾಡ್ಕೊಂಡು ಹೋಗ್ಬೋದು.
ಸೊ ನೋಡ್ತಾ ಇದ್ದೀರಲ್ವಾ, ಸೊ ಈ ಥರ ಕೂಡ ನಾವು ಹಾಕೊಂಡು ಮಗುನ ಹಿಡ್ಕೊಂಡು ಹೋಗ್ಬೋದು. ಸೊ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಮಗುನೂ ಕೂಡ ಕೆಲವೊಂದು ಸಾರಿ ಬ್ಯಾಗ್ ಹಿಡ್ಕೊಳ್ಳೋದ್ರಲ್ಲಿ ಮಗುನ ಬೀಳಿಸ್ಬಿಡ್ತೀವಿ. ಹಾಗಾಗಿ ಈ ಥರ ಬ್ಯಾಗ್ಗಳನ್ನು ನಾವು ತಗೊಂಡಿದ್ದೆ ಆದರೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಕೆಲವೊಂದು ಬಟ್ಟೆಗಳನ್ನು ಕೂಡ ನಾವು ಇಟ್ಕೋಬೋದು. ಸೊ ನೋಡಿ ಈ ಥರ ಇದೆ ಅಲ್ವಾ, ಇದನ್ನ ಹಾಕೊಂಡು ಹೋಗೋದಾದರೆ ಸೊ ಇದು ನೀವು ತೆಗಿಬೋದು. ಆಮೇಲೆ ಇದು ಹಾಕೊಂಡು ಹೋಗೋದಾದರೆ ಸೊ ಇದನ್ನು ಅಷ್ಟೇ ಕೂಡ ಬಿಡ್ಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆ ಇಲ್ಲಿ ಕೂಡ ನೋಡಿ, ಇಲ್ಲಿ ಬಟನ್ಸ್ ಕೂಡ ಕೊಟ್ಟಿದ್ದಾರೆ, ನೀವು ತೆಗೆದ್ಬಿಟ್ಟು ಹಾಕೊಂಡು ಹೋಗ್ಬೋದು ಎಲ್ಲಿ ಬೇಕಾದರೂ. ಸೊ ಇಲ್ಲಿ
ಇನ್ನು ಈ ಬ್ಯಾಗಿಗೆ ಬ್ಯಾಕ್ ಸೈಡ್ ಕ್ಲಿಪ್ ಕೊಟ್ಟಿದ್ದಾರೆ ನೋಡಿ, ಯಾವ ರೀತಿ ಓಪನ್ ಮಾಡೋದು ಅಂತ. ಸೊ ಇದನ್ನು ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ತೆಗೆದುಬಿಟ್ರೆ ಸೊ ಕಂಪ್ಲೀಟಾಗಿ ಹೊರಗಡೆನೆ ಬಂದುಬಿಡುತ್ತೆ. ನೀವು ಈಸಿಯಾಗಿ ತೆಗೆದುಬಿಟ್ಟು ಹಾಕ್ಕೊಂಡು ಹೋಗ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ವ ನಾನು ಯಾವ ರೀತಿ ತೆಗಿತಾ ಇದ್ದೀನಿ ಅಂತ. ಸೊ ಇದನ್ನು ನೀವು ಬ್ಯಾಗಲ್ಲಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲದೆ ಹೋದರೆ ಮನೆಯಲ್ಲಿ ಇಟ್ಬಿಟ್ಟು ಸೊ ಹಾಗೆ ವ್ಯಾನಿಟಿ ಬ್ಯಾಗನ್ನು ಹಾಕ್ಕೊಂಡು ಹೋಗ್ಬೋದು.
ಹಾಕ್ಕೊಂಡು ಸೊ ಹೋಗ್ಬೋದು. ಇಲ್ಲಿ ಮೇಲ್ಗಡೆ ಚೇಂಜ್ ಇರುತ್ತಲ್ವ, ಸೊ ರುಪೀಸ್ ಏನಾದರೂ ಎಮರ್ಜೆನ್ಸಿಗೆ ಬೇಕಾಯಿತು ಅಂದರೆ ಇಲ್ಲಿ ಇಟ್ಕೋಬೋದು. ಸೊ ನಿಮ್ಮದು ಕೆಲವೊಂದು ಪರ್ಸ್ ಇರುತ್ತೆ, ಕೆಲವೊಂದು ಕಾರ್ಡ್ಸ್ಗಳಿರುತ್ತೆ, ಹಾಗೆ ಸೊ ಅದನ್ನು ಐಟಮ್ಸ್ ಎಲ್ಲ ಮೇಲ್ಗಡೆ ಕೂಡ ಇಟ್ಕೋಬೋದು. ಹಾಗೆ ಇಲ್ಲಿ ಸೈಡಿಗೆ ನೋಡಿ, ಇಲ್ಲಿ ಬಟನ್ಸ್ ಇರುವಂತಹ ಪಾಕೆಟ್ ಇದೆ. ಸೊ ಇಲ್ಲಿ ನೀವು ಮೊಬೈಲು, ಆಮೇಲೆ ಮಕ್ಕಳಿದ್ರೆ ಬಾಟಲ್ಸ್ ಇರುತ್ತಲ್ವಾ, ಸೊ ಫೀಡ್ ಮಾಡೋದಕ್ಕೆ ಅದು ಕೂಡ ಇಟ್ಕೋಬೋದು. ಫೀಡ್ ಮಾಡಿಸೋದು ಕೂಡ ತುಂಬ ಈಸಿ ಆಗುತ್ತೆ. ಹಾಗೆ ಇಲ್ಲಿ ಸೈಡಿಗೆ ಕೂಡ ಇಲ್ಲೊಂದಿದೆ. ಸೊ ನೀವು ನಿಮ್ಮ ಥಿಂಗ್ಸ್ ಏನಾದರೂ ಎಮರ್ಜೆನ್ಸಿ ಬೇಕಾಯಿತು ಅಂದರೂ ಕೂಡ ನೀವು ಈ ಪಾಕೆಟಲ್ಲಿ ಇಟ್ಕೋಬೋದು. ಸೊ ಇದರಲ್ಲಿ ನೀವು 2-3 ದಿನ ಟ್ರಾವೆಲ್ ಮಾಡ್ತಾ ಇದ್ದರೆ ಸೊ ಇಲ್ಲಿ 2-3 ಬಟ್ಟೆ ಸೆಟ್ ಕೂಡ ಒಳಗಡೆ ಇಟ್ಕೋಬೋದು. ಮಕ್ಕಳಿಗೆ ಬೇಕಾದರೂ ಕೂಡ ಸೊ ಸಲೀಸಾಗಿ ಇಟ್ಕೋಬೋದು, ಎಲ್ಲ ಹಿಡಿಯುತ್ತೆ. ಸೊ ನೋಡಿ, ಇಲ್ಲಿ ಒಳಗಡೆ ಇನ್ನೊಂದು ಚೈನ್ ಕೂಡ ಕೊಟ್ಟಿದ್ದಾರೆ. ನೀವು ಸೊ ಯಾವಾಗಲಾದರೂ ಯೂಸ್ ಮಾಡುವ ಈ ಪಾಕೆಟ್ನಲ್ಲಿ ನೀವು ದುಡ್ಡು ಕೂಡ ಇಟ್ಕೋಬೋದು. ನೋಡಿ, ಸೊ ಒಳಗಡೆ ಇರುತ್ತಲ್ವಾ, ಸೊ ಸೇಫ್ ಆಗಿರುತ್ತೆ. ಇಲ್ಲಿ ಮಕ್ಕಳ ಥಿಂಗ್ಸ್ ಆಗಿರ್ಬೋದು, ಸೊ ಎಲ್ಲ ನ್ಯಾಪ್ಕಿನ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು. ಸೊ ಹೊರಗಡೆ ಹೋದಾಗ ನಾವು ಒಂದೇ ಸೆಟ್ಟನ್ನು ತೊಗೊಂಡು ಹೋಗೋಕ್ಕಾಗಲ್ಲ ಮಕ್ಕಳಿಗೆ, ಹಾಗಾಗಿ 2-3 ಸೆಟ್ ತೊಗೊಂಡು ಹೋಗಿರ್ತೀವಲ್ಲ, ಅದನ್ನೆಲ್ಲ ಕ್ಯಾರಿ ಮಾಡಿಕೊಂಡು ಹೋಗ್ಬೋದು. ಸೊ ಇಲ್ಲಿ ಕೂಡ ನಮ್ಗೆ ಬೇಕಾದಂತಹ ಐಟಮ್ಸನ್ನು ಇಟ್ಕೊಂಡು ಹೋಗ್ಬೋದು. ಸೊ ನಾನು ಈ ಬ್ಯಾಗ್ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಡಿದ್ದೀನಿ. ಸೊ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಬ್ಯಾಗಲ್ಲಿ ಅದರ ರೇಟ್ ಬಂದುಬಿಟ್ಟು ತುಂಬ ಕಡಿಮೆ, 500 ರುಪೀಸ್ ಮಾತ್ರ. ಸೊ ಇದು ನನಗೆ ತುಂಬ ಇಷ್ಟ ಆಯ್ತಲ್ವ, ಹಾಗಾಗಿ ನಮ್ಮ ತಂಗಿ ಕೂಡ ಮಗು ಇದೆ, ಸೊ ಏನು ಮಾಡೋದು ಅಂತ ಕೂಡ ಕೇಳ್ತಾ ಇದ್ಲು. ಅವಳಿಗೂ ಕೂಡ ಒಂದು ತರಿಸಿ ಕೊಟ್ಟಿದ್ದೀನಿ. ಸೊ ಇದರಲ್ಲಿ ಹಲವಾರು ಕಲೆಕ್ಷನ್ಸ್ ಬ್ಯಾಗ್ ಕೂಡ ಇದೆ, ಹಾಗೆ ವೆರೈಟಿ ಡಿಸೈನ್ಸ್ನಲ್ಲಿ ಕಲರ್ಸ್ ಕೂಡ ಅವೈಲಬಲ್ ಇತ್ತು. ಹಾಗಾಗಿ ನಾವು 2 ಸೆಟ್ ತಗೊಂಡಿದ್ದೀವಿ. ಸೊ ಈ ಥರ ಬ್ಯಾಗನ್ನು ತಗೊಂಡ್ರೆ ತುಂಬ ಯೂಸ್ ಆಗುತ್ತೆ. ಸೊ ನೀವು ಕೂಡ ಬ್ಯಾಗ್ ತಗೊಳ್ಳೋರಾದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ.
ಸೊ ಆಲ್ಮೋಸ್ಟ್
ಹೆಲ್ಪ್. ಪಲ್ಯ ಅಂತೂ ರೆಡಿ ಆಗಿಬಿಟ್ಟಿದೆ, ಆಯಿತಾ? ಸೊ ಆಲ್ಮೋಸ್ಟ್ ಪಲ್ಯ ಅಂತೂ ರೆಡಿ ಆಗಿದೆ. ಹಾಗೆ ಚಪಾತಿ ಹಿಟ್ಟು ಕೂಡ ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನೇನು ರೈಸ್ ಮಾಡಬೇಕಷ್ಟೇ. ಸೊ ಟೈಮ್ ಆಯಿತು, ಹಾಗಾಗಿ ಶ್ರೀನುನ ಸ್ಕೂಲಿಂದ ಕರ್ಕೊಂಡು ಬರ್ತೀನಿ. ಸೊ ಕರ್ಕೊಂಡು ಬಂದಮೇಲೆ ರೈಸ್ ಮಾಡ್ತೀನಿ. ಸೊ ಇನ್ನೂ ಟೈಮ್ ಇದೆ ಅಲ್ವಾ, ಸೊ ಬಂದಮೇಲೆ ರೈಸ್ ಮಾಡ್ತೀನಿ. ಹಾಗೆ ಈ ಬ್ಲಾಗ್ ಕೂಡ ಬಂದಮೇಲೆ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಇನ್ನು ಸ್ಕೂಲಿಗೆ ಹೋಗಿ ಅವಳನ್ನು ಕರ್ಕೊಂಡು ಬಂದೆ ನಾನು. ಬಂದಮೇಲೆ ಟಿಫಿನ್ ಚೆಕ್ ಮಾಡೋದು, ಬ್ಯಾಗ್ ಚೆಕ್ ಮಾಡೋದು, ಯಾವ ಹೋಮ್ವರ್ಕ್ ಹಾಕಿದ್ದಾರೆ, ಸೊ ಇವತ್ತೆಲ್ಲ ಏನೆಲ್ಲ ನಡೆಯಿತು ಅನ್ನೋದ್ರ ಬಗ್ಗೆ ಕೇಳ್ತಾ ಇದ್ದೆ. ಅವಳು ಹೇಳ್ತಾ ಊಟ ಮಾಡ್ತಾಯಿದ್ಲು. ಅವಳು ಊಟನೇ ಮಾಡಿರಲಿಲ್ಲ, ಟಿಫಿನ್ ಹಾಗೆ ತೊಗೊಂಡು ಬಂದಿದ್ಲು. ಹಾಗಾಗಿ ಕೂರಿಸ್ಬಿಟ್ಟು ಊಟ ಮಾಡಿಸ್ತಾ ಇದ್ದೀನಿ. ಯಾಕೆಂದರೆ ಆಟ ಆಡೋದ್ರಲ್ಲಿ ಮಕ್ಕಳು ಊಟ ಮಾಡೋದನ್ನೇ ಮರ್ತು ಬಿಡ್ತಾರೆ. ಹಾಗಾಗಿ ಅವಳನ್ನು ಊಟ ಮಾಡಿಸ್ಬಿಟ್ಟು ನಾನು ಅಮ್ಮು ಒಂದು ರೀಲ್ಸ್ ಮಾಡಿದ್ವಿ. ಮಳೆ ಬೇರೆ ಬರೋ ಹಾಗಿತ್ತಲ್ವ, ಕ್ಲೈಮೇಟ್ ತುಂಬ ಚೆನ್ನಾಗಿತ್ತು. ಹಾಗಾಗಿ ಅವಳನ್ನು ಕೆಳಗಡೆ ಕರ್ಕೊಂಡು ಬಂದುಬಿಟ್ಟು ಒಂದು ರೀಲ್ಸ್ ಮಾಡಿದೆ ನಾನು.
ಅವಳು ಕೂಡ ಹಠ ಮಾಡ್ತಾಯಿದ್ಲು. ಹಾಗಾಗಿ ಅವಳನ್ನು ನಗಿಸ್ಬೇಕಲ್ವ ಹೇಗಾದರೂ ಮಾಡಿ. ಹಾಗೆ ಅವಳನ್ನು ಹೊತ್ಕೊಂಡು ಒಂದು ರೀಲ್ಸ್ ಕೂಡ ಮಾಡಿದೆ ನಾನು. ಇನ್ನು ಮಕ್ಕಳಿಗೆ ನಿದ್ದೆ ಬಂದರೂ ಕೂಡ ಅಳ್ತಾ ಇರ್ತಾರೆ. ಹಾಗಾಗಿ ಅವಳನ್ನು ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಸೊ ಎಷ್ಟೊತ್ತನ ರೆಸ್ಟ್ ಮಾಡಿದ್ವಿ, ತುಂಬ ತಲೆ ಬೇರೆ ನೋಯ್ತಾ ಇತ್ತು. ಹಾಗಾಗಿ ಸೊ ಈಗ ಅವರು ಊರಿಗೆ ಬೇರೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ತಂಗಿಯವರೆಲ್ಲ. ಸೊ ಅವರು ಊರಿಗೆ ಕಳಿಸ್ಬಿಟ್ಟು ಈ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಸಾಯಂಕಾಲ ಆಯ್ತಲ್ವ, ಸೊ ಮಳೆ ಬೇರೆ ಬರೋ ಹಾಗಿದೆ. ಹಾಗಾಗಿ ಟೀ ಮಾಡ್ಕೊಂಡಿದ್ವಿ. ಸೊ ಲೈಟಾಗಿ ಟೀಯನ್ನು ಕುಡಿತಾ ಇದ್ದೀವಿ.
ಇನ್ನು ಎಲ್ಲರೂ ಟೀ ಮಾಡಿಕೊಂಡು ಕುಡಿದ್ವಿ. ಅದಾದಮೇಲೆ ಅಮ್ಮುಗೆ ಗೊತ್ತೇ ಇಲ್ಲ, ಸೊ ಇವರು ಊರಿಗೆ ಹೋಗ್ತಾ ಇರೋದು. ಊರಿಗೆ ಹೋಗ್ತಾ ಇದ್ದಾರೆ ಅಂದರೆ ತುಂಬ ಹಠ ಮಾಡ್ತಾಳೆ, ಹಾಗೆ ಅಳ್ತಾಳು ಕೂಡ. ಅವಳು ಹೊರಗಡೆ ಆಡ್ತಾ ಇದ್ಲು. ಸೊ ಹೇಗೋ ಗೊತ್ತಾಗ್ಬಿಟ್ಟಿದೆ ಅವಳಿಗೆ ಊರಿಗೆ ಹೋಗ್ತಾ ಇದ್ದಾರೆ, ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಅಂತ. ಇನ್ನು ಲಗೇಜೆಲ್ಲ ರೆಡಿ ಮಾಡ್ಕೊಂಡಿದ್ರು, ಊರಿಗೆ ಹೋಗ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ಲು. ಹಾಗೇನಿಲ್ಲ. ಸೊ ಇಲ್ಲಿ ಹಾಸ್ಪಿಟಲ್ಗೆ ಬಂದಿದ್ದಾರೆ, ಹಾಸ್ಪಿಟಲ್ ತೋರಿಸ್ಕೊಂಡು ಮತ್ತೆ ರಿಟರ್ನ್ ಮನೆಗೆ ಬರ್ತಾರೆ ಅಂತ ಹೇಳಿಬಿಟ್ಟು ಅವಳನ್ನು ಸಮಾಧಾನ ಪಡಿಸ್ಬಿಟ್ಟೆ ನಾನು. ಸೊ ಅವಳು ಅಷ್ಟೊತ್ತಿಗೆ ಸುಮ್ಮನೆ ಇದ್ಲು. ಇನ್ನು ಎಲ್ಲರೂ ಹೋಗ್ತಾ ಇದ್ರಲ್ವ, ಸೊ ಅಪ್ಪುನಂತೂ ಹಿಡಿಯೋಕ್ಕಾಗೋದೇ ಇಲ್ಲ, ಅಷ್ಟು ಹಠ ಮಾಡ್ತಾಯಿದ್ದ. ನೋಡಬೇಕು ಅವನು ಸಮಾಧಾನ ಆಗ್ತಾನೋ ಇಲ್ಲೋ ಅಂತ. ಇನ್ನು ರೆಡಿ ಆಗಿದ್ರಲ್ವ, ಸೊ ಅವರನ್ನು ಬಿಟ್ಟು ಬರೋಣ ಅಂತ ನಾನು ಕೂಡ ಕೆಳಗಡೆ ಹೋಗ್ತಾ ಇದ್ದೀನಿ. ಇನ್ನು ಅವರನ್ನು ಬಿಟ್ಬಿಟ್ಟು ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಫಸ್ಟಿಗೆ ಹೇಳಬೇಕು ಅಂದರೆ ಮನೆಗೆ ಯಾರಾದರೂ ಬಂದರೆ ಕಳಿಸೋದಕ್ಕೆ ಮನಸ್ಸೇ ಆಗೋದಿಲ್ಲ. ಯಾಕಂದರೆ ನಾವು ಇರೋದೇ 4 ಜನ ಅಲ್ವಾ. ಸೊ ಯಾರಾದರೂ ಬಂದರೆ ಮನೆಯೆಲ್ಲ ತುಂಬಿದ ಹಾಗೆ ಆಗುತ್ತೆ, ಹಾಗೆ ಟೈಮ್ ಸ್ಪೆಂಡ್ ಆಗುತ್ತೆ, ಏನೆಲ್ಲ ವಿಷಯಗಳ ಚರ್ಚೆ ಕೂಡ ನಡೆಯುತ್ತೆ. ಹಾಗಾಗಿ ಅವರನ್ನು ಕಳಿಸೋದಕ್ಕೆ ಮನಸ್ಸೇ ಬರೋದಿಲ್ಲ. ಇನ್ನು ಅಮ್ಮಗಂತೂ ಅವರು ಹೋಗೋದಕ್ಕೆ ಬಿಡ್ತಾನೆ ಇರಲಿಲ್ಲ. ಸೊ ನೋಡ್ತಾ ಇದ್ದೀರಲ್ವ ಅಪ್ಪು ಹೇಗೆ ಮಾಡ್ತಾ ಇದ್ದಾನೆ ಅಂತ. ಕಾರ್ ಲಾಕ್ ಕೂಡ ತೆಗಿಯೋದಕ್ಕೆ ಬಿಡ್ತಾನೆ ಇರಲಿಲ್ಲ, ಅಷ್ಟೊಂದು ಹಠ ಮಾಡ್ತಾಯಿದ್ದ, ನಾನು ಹೋಗ್ತೀನಿ ಊರಿಗೆ ಅಂತ. ಸ್ಕೂಲೆಲ್ಲ ಇತ್ತಲ್ವ, ಬಿಟ್ಟು ಹೇಗೆ ಹೋಗೋಕ್ಕಾಗುತ್ತೆ, ಇನ್ನು ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೇಳಿ ಸಮಾಧಾನ ಮಾಡಿಸ್ತಾ ಇದ್ದೆ. ಅವನು ಆಗ್ತಾನೇ ಇರಲಿಲ್ಲ, ಅವನು ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ದ. ಲಾಕ್ ತೆಗೆದ ತಕ್ಷಣ ಅವನೇ ಹೋಗಿ ಒಳಗಡೆ ಕೂತ್ಕೊಂಡ್ಬಿಟ್ಟ, ಊರಿಗೆ ಹೋಗ್ತೀನಿ ನಾನು ಅಂತ. ಇನ್ನು ಅವನನ್ನು ಸಮಾಧಾನ ಮಾಡಿಸ್ಬಿಟ್ಟು ಅವರನ್ನು ಕಳಿಸಿ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಈಗ ತಾನೇ ಎಲ್ಲರೂ ಊರಿಗೆ ಹೋದರು, ಮನೆಯೆಲ್ಲ ಖಾಲಿ ಖಾಲಿ ಆಗಿದೆ. ಸೊ ನಾನು, ಅಪ್ಪು, ಅಮ್ಮು ಮೂರೇ ಜನ ಇರೋದು. ಸೊ ನಮಗಂತೂ ತುಂಬ ಬೇಜಾರಾಯಿತು. ಫಸ್ಟ್ ಆಫ್ ಆಲ್ ಬಂದರೆ ಹೋಗಬಾರ್ದು, ಇಲ್ಲೇ ಒಂದು 2-3 ಡೇಸ್ ಇರ್ತಾರಂತ ಮಾಡಿದ್ದೆ. ಸೊ ಹಾಗಾಗಿ ಅವರು ಇರೋಕ್ಕಾಗಲಿಲ್ಲ. ಸೊ ಕೆಲಸ ಇತ್ತಂತೆ, ಹಾಗಾಗಿ ಬೇಗನೆ ಹೋದರು. ಇನ್ನು ಮನೆ ನೋಡಿ ಫುಲ್ ಖಾಲಿ ಖಾಲಿ ಆಗಿಬಿಟ್ಟಿದೆ. ಏನೋ ಒಂಥರ ಬೇಜಾರಾಗ್ಬಿಡುತ್ತೆ ಸಡನ್ನಾಗಿ ಬಂದು ಸಡನ್ನಾಗಿ ಹೋದರೆ. ಅಮ್ಮು ಅಂತೂ ತುಂಬ ಹಠ ಮಾಡ್ತಾಯಿದ್ದು, ಅಪ್ಪು ಅಂತೂ ಹೇಳಬೇಕಾಗಿಲ್ಲ, ಅಷ್ಟೊಂದು ಹಠ ಮಾಡ್ತಾಯಿದ್ದ, ಅಳ್ತಾಯಿದ್ದ. ಅವನನ್ನು ರಂಬಿಸಿ ಅವನಿಗೇನು ಬೇಕು ಅದನ್ನು ಕೊಡಿಸಿ ಸಮಾಧಾನ ಮಾಡಬೇಕಾದ್ರೆ ತುಂಬಾ ಟೈಮ್ ಹಿಡೀತು ನನಗಂತೂ. ಸೊ ಮಕ್ಕಳಲ್ವಾ, ಸೊ ಒಂದೊಂದು ಸಾರಿ ಹಠ ಮಾಡ್ತಾ ಇರ್ತಾರೆ. ಸೊ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡೆ. ಸೊ ಅವನು ಟಿವಿ ನೋಡ್ತಾ ಇದ್ದಾನೆ ಅವನು. ಸೊ ಇನ್ನು ರಾತ್ರಿಗೆ ಅಡುಗೆ ಬೇರೆ ಮಾಡ್ಕೋಬೇಕು. I hope ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸೊ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರೋದು. ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಏನದು?